ಸ್ವಾಸ್ಥ್ಯ ಆಯು ಪಾರಂಪರಿಕ ಆಯುರ್ವೇದ ಆಶ್ರಮದ ಮೂಲಿಕಾ ಪರಿಚಯ ಕಾರ್ಯಕ್ರಮಕ್ಕೆ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಗುಡಿಬಂಡೆ ಫಯಾಜ್ ಅಹಮದ್ ಖಾನ್, ಶರಣು ಶರಣಾರ್ಥಿಗಳು. ಆತ್ಮೀಯರೇ, ಚಿತ್ರದಲ್ಲಿ ತಾವು ನೋಡ್ತಿರ್ತಕ್ಕಂತಹ ಈ ಮೂಲಿಕೆಯ ಹೆಸರು ಅಮೃತಬಳ್ಳಿ. ಕನ್ನಡದಲ್ಲಿ ಇದನ್ನು ಅಮೃತಬಳ್ಳಿ ಅಂತಲೂ, ತೆಲುಗಿನಲ್ಲಿ ತಿಪ್ಪತೀಗ ಎಂತಲೂ, ಬಂಗಾಳಿಯಲ್ಲಿ ಗುಲಂಜ ಎಂತಲೂ, ಸಂಸ್ಕೃತದಲ್ಲಿ ಗುಡೂಜಿ ಅಮೃತವಲ್ಲಿ ಎಂದು ಕರೆಯಲ್ಪಡ್ತಕ್ಕಂತಹ ಇದರ ವೈಜ್ಞಾನಿಕ ಹೆಸರು ಕಾ ಟಿನೋಸ್ಪೋರಾ ಕಾರ್ಡಿಫೆಲ್ಲಾ ಅಂತಂದಾಗಿರುತ್ತೆ. ಇದು ಮೆನಿಸ್ರಮೇಸಿಯ ಕುಟುಂಬಕ್ಕೆ ಸೇರಿರ್ತಕ್ಕಂತಹದ್ದು. ಇದರ ಗುಣ ಕಹಿ, ಒಗರು ಮತ್ತು ಮಧುರತೆಯಿಂದ ಕೂಡಿರುತ್ತೆ. ಮಾನಸಿಕ ಒತ್ತಡ, ಚಿಕನ್ಗುನ್ಯ, ಮಧುಮೇಹ, ಕೆಮ್ಮು, ಜ್ಞಾಪಕ ಶಕ್ತಿ ವೃದ್ಧಿಗೆ ಇದನ್ನು ಬಳಸಲಾಗುತ್ತೆ. ಇದರಲ್ಲಿ ಬೆರಿಬೆರಿನೆಂಬ ಆಲ್ಕಲಾಯ್ಡ್ ಅಂಶ ಇರುತ್ತೆ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ಅದುವರೆಗೂ ನಮ್ಮ ಚಾನಲನ್ನು ನೋಡ್ತೀರಿ. ಧನ್ಯವಾದಗಳು.